ಎರಡು ವಾರ ನಾನು ನಾನು ನನ್ನ ಮಕನೇ ನೋಡ್ದಿದ್ದೆ ತಿರ್ಗ್ಯದ. ಬರೇ ರೋಡಾಗ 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 ತಿರುಗಿ ತಿರುಗಿ ಹಂಗೆ ಮತ್ತೆ ಸಾಯಂಕಾಲ ಬರ್ತಾನೆ, ಮತ್ತೆ ಮುಂಜಾನೆ ಹೋಗ್ತಾನೆ, ಸಾಯಂಕಾಲ ಬರ್ತಾನೆ, ಮತ್ತೆ ಮುಂಜಾನೆ ಹೋಗ್ತಾನೆ. ಅದ್ರ ಸಲ ಯಾರು ನೋಡ್ಯಾರ ಒಂದು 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 ರಾತ್ರಿ ಈಕಿ ಬಸ್ ಸ್ಟ್ಯಾಂಡ್ ತಾಗ ಮಕ್ಕಂದನಂತ ಈ ಹುಡುಗಿ. ಬಸ್ ಸ್ಟ್ಯಾಂಡ್ ಅಂತ ಮಕ್ಕಂತ ಯಾರೋ ಅವರು ಪೊಲೀಸರು ನೋಡಿ ಅವ್ರನ್ನ ಜೀಪ್ನಾಗ ಹಾಕೊಂಡು ಇವ್ರನ್ನ ಹೆಸ್ರು ಬರ್ಕೊಂಡು ಇಲ್ಲಿ ಇವ್ರು ಇವ್ರು ಕೇಳಿ ಇವ್ರು ಇವ್ರ ತಾರಿಗೆ ಬಿಟ್ಟು ಹೋಗ್ಯಾರ.
ಅಳ್ಬಾರ್ದು, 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 ಆಯ್ತು, ಅಳ್ಬಾರ್ದು, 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 ಅಳ್ಬಾರ್ದು. ಅಲ್ಲೋಡ ನಮ್ಮಮ್ಮ.
ಇಬ್ಬರೇ ಇದಾರ.
ಹಾ
ಒಂದು ಗಂಡು ಮಗು ಹುಟ್ಟಾನ, ಗಂಡು ಮಗು ಸತ್ತೋಗಾನ.
ಹಾ
ಈಗ ಒಬ್ಬಕ್ಕೆ ಹುಡುಗಿ ಒಬ್ಬಕ್ಕೆ.
ನಿಮ್ಮ ಆ, ಅಣ್ಣ ತಮ್ಮ ಆ ಥರ ಯಾರೋ ಇದ್ದಾರೆ?
ಅಣ್ಣ ತಮ್ಮರ ಇದಾರ, ಅಣ್ಣ ಇದಾನ, ಅಣ್ಣ ಮಕ್ಕಳು ಇದಾರ, ಹೇಳ್ತಾನೆ ತಾಯಿ ಇದಾನ, ತಮ್ಮ ಇದಾನ, ತಮ್ಮನ ಹೆಂಡ್ತಿ, ತಮ್ಮನ ಮಕ್ಕಳು ಎಲ್ಲರೂ ಇದಾರ ಅವರು.
ಹಾ.
ನಮ್ಮ ಅಕ್ಕ ನಮ್ಮ ಅಕ್ಕನವ್ರು ಕೂಡ ಇದಾರ.
ಎಲ್ಲರ ಇದ್ದಾನೆ, ನಮ್ ನೋಡಲ್ಲ
ಅವ್ರು ಭಾಳ ಅವ್ರು ನೋಡ್ಕೊಂತಾರಣ್ಣ.
ಅವ್ರೇನಕ್ಕೆ
ನಮ್ಮನ್ನ ಬಿಟ್ಟವ್ರು.
ಇಲ್ಲ.
ಮಾತಾಡಪ್ಪ. ನಿಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ
ಮಾತಾಡಮ್ಮ, ಮಾತಾಡು, ಇಲ್ಲಿ ಮಾತಾಡು. ಮಾವ ಎಲ್ಲ ಇದ್ದಾರ ನಿಂಗೆ? ಅಣ್ಣ ಎಲ್ಲ ಯಾಕೆ ಬಿಟ್ಟಿದ್ದಾರೆ ನಿನ್ನ?
ಇಬ್ಬರು ಅಣ್ಣಾರ ಇದ್ರು.
ಅಲ್ಲಿ ಮಾತಾಡು.
ಇಲ್ಲಿ ಮಾತಾಡು, ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊ ಮಾತಾಡು. ನೋಡಿ, ಹೇಳಪ್ಪ, ಎಷ್ಟು ವರ್ಷ ನಿನಗೆ? ಯಾವ ತರ?
ಇಪ್ಪತ್ತೆರಡು.
ಇಪ್ಪತ್ತೆರಡು ವರ್ಷ. ಏನ್ ನಿನ್ನ ಹೆಸರು?
ರಾಣಿ ಅಂತ.
ಏನಕ್ಕೆ ನೀನು ಇಲ್ಲಿಗೆ ಬಂದಿದ್ದು ಆಶ್ರಮಕ್ಕೆ?
ಬೇಸಿರನ, ಅದಕ್ಕೆ ಬಂದೀನಿ.
ನಿಮ್ ಅಲ್ಲ, ಈಗ ನಿಮ್ ಯಾರಿಗೆ ಮೈಂಡ್ ಸರಿಗಿಲ್ಲ ಅಂತ?
ಮೈಂಡ್ ಸರಿಗಿಲ್ಲ, ಅದಕ್ಕೆ ಬಂದಿ. ನನಗೆ ಆರಾಮಿಲ್ಲ ಅಂತ ಬಂದೀನಿ.
ಏನಾಗೈತೆ ನಿನಗೆ?
ಲಂಚ ಮುಕ್ತ ಅಂತ ಹೇಳ್ತಾರೆ ಎಲ್ಲ. ಇವತ್ತು ಮೋದಿಯವರಾಗಿರ್ಬೋದು ಹೇಳಿದ್ದಾರೆ, ಲಂಚ ಮುಕ್ತ ಮಾಡಬೇಕು, ಅನೈತಿಕ ಚಟುವಟಿಕೆಗಳು ನಡೀಬಾರ್ದು, ಸಾಕಷ್ಟು ನಿರ್ಬಂಧನೆಗಳು ಹಾಕಿದ್ದಾರೆ. ಆದರೂ ಕೂಡ ಅದೆಲ್ಲೋ ಒಂದು ಕಡೆ ಅದು ವರ್ಕೌಟ್ ಆಗಲ್ಲ. ಯಾಕಂದರೆ ನಾವೇನಾದರೂ ಒಂದು ಅಪ್ಲೈ ಮಾಡ್ತೀವಿ ಅಂತ ಹೋದಾಗ ಅಲ್ಲಿ ನಡೆಯೋ ರೀತಿನೇ ಬೇರೆ, ನಡ್ಕೊಳ್ಳೋ ರೀತಿನೇ ಬೇರೆ. ಸೊ ಹಂಗಾಗಿ ಅದ್ರ ಮೇಲೆ ಬೇಜಾರಾಗಿ ಇವಾಗ ನನಗೆ ದೇವ್ರ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಇಡೀ ಕರ್ನಾಟಕದಿಂದ ಅವ್ರ ಕೈಲಾದಂಥ ಸಹಾಯ ಮಾಡ್ತಿದ್ದಾರೆ. ಹಂಗಾಗಿ ಈ ಸಂಸ್ಥೆಗೆ ಏನೂ ಕುಂದು ಕೊರತೆಗಳಿಲ್ದಂಗೆ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಹಂಗಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.
ಮೆಡಿಸನ್ ವ್ಯವಸ್ಥೆ, ಡಾಕ್ಟ್ರುಗಳ ವ್ಯವಸ್ಥೆ, ತಿಂಗ್ಳಿಗೆ ಒಂದ್ಸಲ ಬಂದು ವಿಸಿಟ್ ಮಾಡಿ ಇವರಿಗೆ ನಾನಾ ಥರದ ಕಾಯಿಲೆ, ಇಂಥ ಕಾಯಿಲೆ ಇದೆ ಅಂತ ಏನು ಹೇಳಂಗೇ ಇಲ್ಲ. ಟಿ ವಿಯಿಂದ, ಎಚ್ ಐ ವಿಯಿಂದ, ನಾನಾ ರೀತಿ ಕಾಯಿಲೆಗಳಿಂದ ಇಳಿದಾರೆ. ಅವ್ರಿಗೇನಾದರೂ ಮೆಡಿಸಿನ್ಸ್ ವ್ಯವಸ್ಥೆ ಮಾಡ್ಬೋದು ನೀವು, ಡಾಕ್ಟರ್ ವ್ಯವಸ್ಥೆ ಮಾಡ್ಬೋದು, ಅವರಿಗೆ ಮಂಚ, ಬೆಡ್ಡು, ಅವ್ರ ಕೈಲಿ ಏನಾಗುತ್ತೋ ಅದನ್ನು ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮಂಥವ್ರಿಗೆ ಅಲ್ಲ ದೇವ್ರ ಮಕ್ಳಿಗೆಲ್ಲ ಇನ್ನೂ ನೂರು ಜನ ನೋಡ್ಕೋಬೋದು ಅಂತ ನಮಗೆ ಖುಷಿ ಆಗುತ್ತೆ. ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೋದು.